ಸ್ನೇಹಿತರೆ ನಮಸ್ಕಾರ. ರಂಜಾನ್ ಹಬ್ಬದ ಪ್ರಯುಕ್ತ ಕೋಲಾರ ನಗರದ ಕ್ಲಾಕ್ ಟವರ್ ಬಳಿ ಇರುವ ಈದ್ಗಾ ಮೈದಾನದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಪವಿತ್ರ ರಂಜಾನ್ ಪ್ರಯುಕ್ತ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿ ಹೊರಬರ್ತಾ ಇದ್ದಾರೆ. ಕೋಲಾರ ನಗರದ ಕ್ಲಾಕ್ ಟವರ್ ಸಮೀಪ ಇರುವ ಈದ್ಗಾ ಮೈದಾನದಲ್ಲಿ ಅಸಂಖ್ಯಾತ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ, ನೋಡ್ಬೋದು. ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾದ ಈ ಪ್ರಾರ್ಥನೆ ಬೆಳಗ್ಗೆ ಹತ್ತು ಗಂಟೆಗೆ ಆರಂಭವಾದ ಪ್ರಾರ್ಥನೆ ಹತ್ತು ಮೂವತ್ತಕ್ಕೆ ಕೊನೆಗೊಂಡಿದೆ. ಗಮನಿಸ್ಬೋದು, ಜನ ಭಕ್ತಿಪೂರ್ವಕವಾಗಿ ಎಲ್ಲರೂ ಪ್ರಾರ್ಥನೆಯನ್ನು ಸಲ್ಲಿಸಿ ಸ್ಥಳಾವಕಾಶ ಇಲ್ಲದ ಕಾರಣ ರಸ್ತೆಯಲ್ಲೇ ಸಹ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಪುಟಾಣಿ ಮಗು ಪ್ರಾರ್ಥನೆಗೆ ಆಗಮಿಸಿದೆ. ನೋಡಿ, ಇಲ್ಲಿ ಪರಸ್ಪರವಾಗಿ ಶುಭಾಶಯಗಳನ್ನು ವಿನಿಮಯ ಮಾಡ್ಕೊಳ್ತಾ ಇದ್ದಾರೆ ರಂಜಾನ್ ಹಬ್ಬದ ಪ್ರಯುಕ್ತ. ಎಲ್ಲರೂ ಅಷ್ಟೇ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋಣ ಅನ್ನೋ ಒಂದು ವಿಶೇಷ ಪ್ರಾರ್ಥನೆ ಕೂಡ ಸಲ್ಲಿಸಿದ್ದಾರೆ. ಇಲ್ಲಿ ನೋಡಿ, ಪುಟಾಣಿ ಮಗು ಕೂಡ ಪ್ರಾರ್ಥನೆ ಸಲ್ಲಿಸೋದಕ್ಕೆ ಬಂದಿದೆ.
ಅದೇ ಇದೆ ತೋರಿಸಿ, ಇಲ್ಲೇ ತೋರಿಸಿ.
ನೋಡಿ,
ಹಾಯ್ ಬೋಲೋ.
ಇದು ನಮ್ಮ ಕೋಲಾರ ನಗರದ ಕ್ಲಾಕ್ ಟವರ್ ಬಳಿ ಇರುವಂಥ ಈದ್ಗಾ ಮೈದಾನದ ವಿಶೇಷತೆಗಳು. ಎಲ್ಲ ಕಡೆಯೂ ಅಷ್ಟೇ ಪರಸ್ಪರವಾಗಿ ಆಲಿಂಗನ ಮಾಡಿಕೊಂಡು ಪ್ರಾರ್ಥನೆ ಸಲ್ಲಿಸಿ, ಜೊತೆಗೆ ಎಲ್ಲರೂ ನೆಮ್ಮದಿ ಮತ್ತು ಶಾಂತಿಯಿಂದ ಬಾಳೋಣ ಅನ್ನೋ ಒಂದು ಸಂದೇಶನ ಕೋರಿದ್ದಾರೆ. ಕೇಳೋಣ, ಇಲ್ಲದಷ್ಟು ಯುವಕರಿದ್ದಾರೆ. ಹೇಗನ್ಸ ಸರ್ ರಂಜಾನ್? ಆ ಆ ರಂಜಾನ್ ಒಳ್ಳೆ ದಿವಸ.
ಒಳ್ಳೇದಿದೆ ಸರ್.
ನೋಡಿ, ರಸ್ತೆಗಳಲ್ಲೇ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ.